Swami Vivekananda youth movement ವಿಶೇಷ ಚೇತನರಿಗಾಗಿ ಸಮಗ್ರ ಆರೈಕೆ, ಬೆಂಬಲ ಮತ್ತು ಚಿಕಿತ್ಸಾ ಕಾರ್ಯಕ್ರಮ, ವಿವೇಕಾನಂದ ಸ್ಮಾರಕ ಆಸ್ಪತ್ರೆ ಮತ್ತು ಸಮುದಾಯದ ಸಹಭಾಗಿತ್ವದೊಂದಿಗೆ ಪಾರ್ಶ್ವವಾಯು ವ್ಯಕ್ತಿಗಳು ಮತ್ತು ಪೋಷಕರಿಗೆ ಚಿಕಿತ್ಸಕ ಪುನರ್ವಸತಿ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಸರಗೂರು ತಾಲೂಕಿನ ವಿಕಲಚೇತನರ ಕಲ್ಯಾಣ ಇಲಾಖೆಯ ತಾಲೂಕು ಸಂಯೋಜಕರಾದ ಶ್ರೀ ಜಯರಾಜು, ವಿಶೇಷ ಚೇತನರಿಗೆ ಸರ್ಕಾರದಿಂದ 12 ರೀತಿಯ ಸೌಲಭ್ಯಗಳು ಸಿಗುತ್ತಿದ್ದು, ಹಲವಾರು ಸಾಧನೆ ಸಲಕರಣೆಗಳನ್ನು ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದರೆ ಸೂಕ್ತ ಫಲಾನುಭವಿಗಳಿಗೆ ಸಿಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಉಪನಿರ್ದೇಶಕರು ಹಾಗೂ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಶಂಕರ್ ಎಚ್ಕೆ ರವರು, ಪಾರ್ಶ್ವವಾಯು ಪೀಡಿತರು ಈ 5 ದಿನದ ಶಿಬಿರದಲ್ಲಿ ಕಲಿತ ಕಾರ್ಯಚಟುವಟಿಕೆಗಳನ್ನು ತಾವು ಮನೆಯಲ್ಲೇ ಮಾಡುವುದರ ಜೊತೆಗೆ ಮನೆಯಲ್ಲಿರುವ ಪೋಷಕರು ಇವರ ಕಾಳಜಿಯನ್ನ ನೋಡಿಕೊಳ್ಳಬೇಕು, ಜೊತೆಗೆ ಅವರ ಕಾಲ ಮೇಲೆ ಅವರು ನಿಲ್ಲುವಂತೆ ಅವರನ್ನು ಪ್ರೋತ್ಸಾಹಿಸಬೇಕು ಎಂದು ತಿಳಿಸಿದರು. ಶಿಬಿರಾರ್ಥಿಗಳಿಗೆ ಸಾಧನೆ ಸಲಕರಣೆಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಶ್ರೀ ಎಂಪಿ ರಮೇಶ್ ರವರು ಹಾಜರಿದ್ದರು.
28ರವರೆಗೆ ಏನು ಪಾರ್ಶ್ವವಾಯು ಆದವರಿಗೆ ಮತ್ತು ಪೋಷಕರಿಗೆ ಒಂದು
ಹಾಗೂ ದಾಸ್ ಪ್ರಕಾಶ್ ಅವರೇ, ಶ್ಯಾಮನಾಯಕ ಅವರೇ ಹಾಗೂ ನನ್ನ ಎಲ್ಲ ಆತ್ಮೀಯ ವಿಕಲಚೇತನ ಬಂಧುಗಳೇ, ಈ ದಿನ ಪಾರ್ಶ್ವವಾಯು ವ್ಯಕ್ತಿಗಳ ಮತ್ತು ಪೋಷಕರಿಗೆ ಚಿಕಿತ್ಸೆ ಪುನರ್ವಸತಿ ಶಿಬಿರವನ್ನು ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀರಾ. ಬಹಳ ಸಂತೋಷ ಆಗ್ತದೆ. ನಮ್ಮ ದಾಸ್, ನನ್ನ ಸ್ನೇಹಿತರು, ಆತ್ಮೀಯರು, ನನ್ನ ಪದವಿ ಓದ್ತಿರ್ಬೇಕಾದ್ರೆ ನನ್ನ ಜೊತೆಗೆ ಓದ್ತಕ್ಕಂಥವರು.